ಪಾರ್ಲಿಮೆಂಟ್ ಟಿಕೆಟ್ ಸಿಕ್ಕಿಲ್ರಿ. ಪಾರ್ಲಿಮೆಂಟ್ ಟಿಕೆಟ್ ಸಿಕ್ತಿತ್ತಂದ್ರೆ 3 ಲಕ್ಷ ಮತಗಳ ಅಂತರದಿಂದ ಲೋಕಸಭಾ ಪ್ರವೇಶ ಮಾಡ್ತಿದ್ಲು ಆ ಮಹಾತಾಯಿ. ಆದರೆ ಪಾರ್ಲಿಮೆಂಟ್ ಟಿಕೆಟ್ ಸಿಗಲಿಲ್ಲ ಅಂದ ತಕ್ಷಣ ಹೈಕಮಾಂಡ್ ತರಾತುರಿಯಲ್ಲಿ ಅದೇ ಪಾರ್ಲಿಮೆಂಟ್ ಟಿಕೆಟ್ ವಂಚಿತ ಆದ ಹೆಣ್ಮಗಳನ್ನು ಕರೆಸಿ MLC ಸ್ಥಾನ ಕೊಡೋದು ಖಚಿತ ಅಂತ ಹೇಳಿದಾಗ ಈಗ ವಿಧಾನ ಪರಿಷತ್ತಿನ ಸ್ಥಾನವನ್ನು ಅಲಂಕಾರ ಮಾಡಲಿಕ್ಕೆ ಹೊಂಟಾಳ ಅವಳೇ ವೀಣಾ ಕಾಶಪ್ಪನವರ್. ವೀಣಾ ಕಾಶಪ್ಪನವರ ಅನೇಕ ಸ್ಟೋರಿಗಳನ್ನ ಹೇಳಿದ್ದೀನಿ, ಕನಿಷ್ಠ 50-60 ವಿಡಿಯೋಗಳನ್ನು ಮಾಡಿದ್ದೀನಿ. ಎಲ್ಲಿ ನೋಡಿದಲ್ಲಿ ವೀಣಾ ಕಾಶಪ್ಪನವರ ಬೆಂಬಲಿಗದಾರ. 224 ಕ್ಷೇತ್ರದಲ್ಲಿಯೂ ಸಹಿತ ಈ ಮಹಿಳೆ ಅಳೆದಾಳಿದ್ರ ಅಂದ್ರೆ ಈ ಮಿನುಗುತಾರೆಯ ಹೋಟು 25-30 ಸಾವಿರ ಪ್ರತಿ ಕ್ಷೇತ್ರದಾಗ ಅದಾವ. ಈಗ ದೆಹಲಿ ಹೈಕಮಾಂಡದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಬಹಳಷ್ಟು ಮುತುವರ್ಜಿ ವಹಿಸಿ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಪ್ರಭಾವಿ ಲಿಂಗಾಯತ ಮಹಿಳೆಗೆ MLC ಸ್ಥಾನ ಕೊಟ್ಟರೆ ಮುಂಬರುವ ಚುನಾವಣೆ 28 ಆಗಿರಬಹುದು, ಜಿಲ್ಲಾ ಪಂಚಾಯತ್ ಆಗಿರಬಹುದು, ಗ್ರಾಮ ಪಂಚಾಯಿತಿ ಆಗಿರಬಹುದು, ನಗರ ಪಾಲಿಕೆ ಇನ್ನಿತರ ಸಂಘ ಸಂಸ್ಥೆಗಳಾಗಿರಬಹುದು, ಪದವೀಧರ ಕ್ಷೇತ್ರ ಶಿಕ್ಷಣ ಕ್ಷೇತ್ರದ ಚುನಾವಣೆಗಳಾಗಿರಬಹುದು, ಅದರಲ್ಲಿ ಪ್ರಮುಖ ಮುಂಚೂಣಿ ವಹಿಸಿ ಕಾಯಾವಾಚ ಮನಸ್ಸಿನಿಂದ ಇದೇ ವೀಣಾ ಕಾಶಪ್ಪನವರ ಎಲ್ಲರನ್ನೂ ಆರಿಸಿ ತಂದು ಅವರನ್ನು ವಿಧಾನ ಪರಿಷತ್ತಿಗೆ ಆಯ್ಕೆನೂ ಸಹಿತ ಮಾಡಿಸ್ತಾಳ. ಆದರೆ ಅವಳಿಗೆ ವಿಧಾನ ಪರಿಷತ್ ಸ್ಥಾನ ಖಚಿತ ಅಂತಾರ ಹೈಕಮಾಂಡ್. ವೀಣಾ ಕಾಶಪ್ಪನವರ ಬಗ್ಗೆ ಇಡೀ ಬಾಗಲಕೋಟಲ್ಲ, ಬಿಜಾಪುರ 7 ಜಿಲ್ಲೆದವರು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ, ಹೆಸರು ಸಹಿತ ಇಲ್ಲಿಂದ ಹೋಗಿರಲಿಲ್ಲ. ಆದರೆ ಇಲ್ಲಿ ಘೋಷಿತವಾಗಿತ್ತು ಸಿದ್ದರಾಮಯ್ಯನವರು ಇದೇ ಅವರ ಶುಗರ್ ಫ್ಯಾಕ್ಟ್ರಿ ಅಡಿಗಲ್ಲ ಸಮಾರಂಭ ಮಾಡುವಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದರು, ಅದನ್ನು ನೆನಪು ಮಾಡಿ ಕೊಡ್ತೇನೆ. ಸಿದ್ದರಾಮಯ್ಯನವರು ಏನು ಹೇಳಿದರು? ಅಡಿಗಲ್ಲ ಸಮಾರಂಭ ಆದ ತಕ್ಷಣ ವೇದಿಕೆ ಮೇಲೆ ಹೇಳಿದರು, ಅಮ್ಮ ತಾಯಿ ಇನ್ನು ಕೆಲಸ ಮಾಡು, ಪಾರ್ಲಿಮೆಂಟ್ ದೊಡ್ಡ ಎಲೆಕ್ಷನ್ ಬರಾಕತ್ತಾವ, ನಿನಗೆ ಟಿಕೆಟ್ ಕೊಡ್ತೇನೆ, ನೀನು ಪಾರ್ಲಿಮೆಂಟ್ ಸದಸ್ಯ ಆಗತಿ ಅಂತ ಹೇಳಿದ್ರು. ಆದರೆ ಕೆಲವು ಕಾಣದ ಕೈವಾಡದವರು ಆ ಟಿಕೆಟನ್ನು ತಪ್ಪಿಸಿದರೂ ಒಳ್ಳೇದಾಯಿತು. ಏನೋ ಆಗುವುದೆಲ್ಲ ಒಳ್ಳೇದಕ್ಕಾಗತೈತ್ರಿ. ವೀಣಾ ಕಾಶಪ್ಪನವ್ರ ಹಣೆ ಬರ ಕಸ್ಕೊಳಕ್ಕೆ ಸಾಧ್ಯ ಇಲ್ಲ, ವೀಣಾ ಕಾಶಪ್ಪನವರ ನಸೀಬು ತಗೊಳಕ್ಕೆ ಸಾಧ್ಯ ಇಲ್ಲ. ವೀಣಾ ಕಾಶಪ್ಪನವರು ಇದೇ ವಿಧಾನ ಪರಿಷತ್ ಸದಸ್ಯನಾಗಿ ಇನ್ನು ಕೆಲವು ದಿನಗಳಲ್ಲಿ ಅದೇ ಲೋಕಸಭೆ ವಿಧಾನಸಭೆಯಲ್ಲಿ ಮಂತ್ರಿ ಸ್ಥಾನ ಸಹಿತ ಯಾಕೆ ಪಡ್ಕೋಬಾರ್ದ್ರಿ? ಇದು ಒಂದು ಪ್ಲಸ್ ಐತಿ. ಯಾಕಂದ್ರೆ ರಹಸ್ಯ ಸುದ್ದಿಗಳನ್ನು ಯಾವಾಗ ಕಾಕಾ ಹೇಳ್ತಾನ ಅದನ್ನು ಡ್ಯಾಮೇಜ್ ಮಾಡಕ್ಕನ ಒಂದು ಟೀಮ್ ತಯಾರಾಗಿ ಬಿಡ್ತೈತಿ. ಎಲ್ಲಿ ವೀಣಾ ಕಾಶಪ್ಪನವರು ವಿಧಾನ ಪರಿಷತ್ ಸದಸ್ಯ ಆಗುತ್ತಾಳ, ವಿಧಾನ ಪರಿಷತ್ ಸದಸ್ಯ ಆದ ತಕ್ಷಣ ಉತ್ತರ ಕರ್ನಾಟಕದ ಪ್ರಭಾವಿ ಪಂಚಮಶಾಲಿ ಲಿಂಗಾಯತ ಸಮಾಜದಿಂದ ಮಂತ್ರಿ ಆಗತಾಳ. ಇನ್ನು ನಮ್ಮದ ಆಟ ಎಲ್ಲಿ ನಡೆಯುವುದು ಅಂಥೇಳಿ ಅದೂ ಸಹಿತ ಡ್ಯಾಮೇಜ್ ಮಾಡಕ್ಕೆ ಹೋಗುತ್ತಾರ. ಆದರೆ ರಹಸ್ಯ ಸುದ್ದಿಯನ್ನು ಬಿತ್ತರಣೆ ಮಾಡುವುದು ಇದು ನಂಬರ್ 1 news Kannada, ಜವಾರಿ ಕಾಕಾನ ಕಡಕ್ಕ ಚಾನಲ್ ಅಂತ ಎಲ್ಲರಿಗೂ ಮನೆ ಮಾತಾಗಿರುವ ವಿಷಯ. ಯಾಕಂದರೆ ಪಾರ್ಲಿಮೆಂಟ್ ಟಿಕೆಟದಲ್ಲಿ ವಂಚಿತ ಆದ ತಕ್ಷಣ ಕಣ್ಣೀರಿನ ಕೋಡಿ ಹರಿಸಿದಂಥ ಇದೇ ವೀಣಾ, ಅವಳ ಜೊತೆ ಲಕ್ಷಾಂತರ ಅವಳ ಅಭಿಮಾನಿಗಳು ಸಹಿತ ಕಣ್ಣೀರಿನ ಕೋಡಿ ಹರಿಸಿದರು, ದೇವರ ಮೊರೆ ಹೋದರು. ಎಲ್ಲ ದೇವರಲ್ಲಿಯೂ ಸಹಿತ ಪಾಸಿಟಿವ್ ಬಂದಾಗ ಟಿಕೆಟ್ ತಪ್ಪಿಸಿದಂಥ ಕಾಣದ ಕೈವಾಡದ ಪುರುಷರು ಇವತ್ತು ಅವರೇ ಇದೇ ವೀಣಾ ಕಾಶಪ್ಪನವರ ಮುಂದೆ ಬಂದು ನಿಂತು, ಅಮ್ಮ ತಂಗಿ ನಮಸ್ಕಾರ, ವಿಧಾನ ಪರಿಷತ್ ಸದಸ್ಯಾದಿ, ದೇವರು ನಿನಗೆ ಒಳ್ಳೆಯದು ಮಾಡಲಿ ಅಂತ ಇವರೇ ಹೇಳ್ತಾರ. ಅದರ ಸಲುವಾಗಿ ತಾಳಿದವನು ಬಾಳಿಯಾನು. ಎಲ್ಲಿ ತಾಳ್ಮೆ ಇರ್ತೈತಿ ಅಲ್ಲಿ ಸಮೃದ್ಧಿ ಇರ್ತೈತಿ. ಅನೇಕ ಇತಿಹಾಸ ಪುಟಗಳನ್ನು ತೆಗೆದು ನೋಡ್ರಿ. ಯಾಕಂದರೆ ದೇವತಾ ಭಾವನೆದಿಂದ, ಈ ದೈವಿ ಸ್ವರೂಪದಿಂದ ಎಲ್ಲ ದೇವತಾನು ದೇವತೆಗಳ ಮೊರೆ ಹೋಗಿ ಎಲ್ಲರ ಭಕ್ತಿಯನ್ನು ಬಹಳಷ್ಟು ಪ್ರೀತಿಯಿಂದ ಸ್ವೀಕಾರ ಮಾಡಿದಂಥ ಸರ್ವ ಜನಾಂಗದ ಉತ್ತರ ಕರ್ನಾಟಕದ ನಾಯಕಿಯಾದಂಥ ಇದೇ ವೀಣಾ ಕಾಶಪ್ಪನವರೀಗ ಖರ್ಗೆಯವರು ಎಸ್ ಅನ್ನಾಕತ್ತಾರ. ಲಿಸ್ಟ್ನ್ಯಾಗ ಹೆಸರು ಹೋಗೈತಿ. ಪಂಚಮಶಾಲಿ ಲಿಂಗಾಯತಕ್ಕೆ ಪ್ರಮುಖ ಸ್ಥಾನ ಕೊಟ್ಟರೆ ಮಾತ್ರ ಮುಂಬರುವ ಚುನಾವಣೆಗಳಲ್ಲಿ ನಮಗೆ ಈ ಮಹಿಳೆ ಯಾವಾಗಲೂ ಮೀಸಲಾತಿ ಪ್ರಕಾರ ಮಹಿಳೆಯರಿಗೂ ಕೊಡಬೇಕಾಗ್ತೈತಿ. ಅದರ ಸಲುವಾಗಿ ಆ ಕೂಗನ್ನು ಶಾಂತ ಮಾಡುವ ಸಲುವಾಗಿ ವೀಣಾ ಕಾಶಪ್ಪನವ್ರಿಗೆ ವಿಧಾನ ಪರಿಷತ್ ಸ್ಥಾನ ಕೊಡ್ತಾರ. ವಿಧಾನ ಪರಿಷತ್ ಸ್ಥಾನ ಕೊಟ್ಟ ತಕ್ಷಣ ಇದೇ ಬಾಗಲಕೋಟೆ ಜನತೆ ಥೈ ಥೈ ಅಂತ ಕುಣಿತೈತಿ. ಬಾಗಲಕೋಟೆ ಮಹಾಜನತೆಯ ಕನಸಿತ್ತು, ಪಾರ್ಲಿಮೆಂಟ್ ಸದಸ್ಯ ಆಗತಾಳ, ಅಲ್ಲಿ ನೇರವಾಗಿ MP ಆಗತಾಳ. MP ಆದ ತಕ್ಷಣ AICC ನಿಕಟ ಸಂಪರ್ಕ ಹೊಂದತೈತಿ. ಅಲ್ಲಿ ಇಂಡಿಯಾ ಒಕ್ಕೂಟ ಬಂದರೆ ಅಲ್ಲಿ ಮಂತ್ರಿ ಆಗುವಂಥ ಚಾನ್ಸು ಇತ್ತು. ಇದೇ ಸ್ಮೃತಿ ಇರಾನಿ ಹಾಗೆ ಭವಿಷ್ಯ ಬದಲಾವಣೆ ಆಗುವಂಥ ರಹಸ್ಯ ಸುದ್ದಿಗಳನ್ನು ಕಾಕ ಹೇಳಿದ ತಕ್ಷಣ ಡ್ಯಾಮೇಜ್ ಕಂಟ್ರೋಲ್ಗೆ ಯುದ್ಧಕ್ಕೆ ರೆಡಿ ಆದ್ರಿ. ಹೆಂಗೆಂಗೆ ಹರ್ಡಲ್ಸ್ಗಳು ಹಾಕಿರು, ಕಲ್ಲು ಮುಳ್ಳುಗಳನ್ನು ಹಾಕಿರು, ರೋಡ್ ಬ್ರೇಕ್ಗಳನ್ನ ಹಾಕಿರು, ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕಿರು, ಮಾಟ ಮಂತ್ರ ಚೂಮಂತ್ರ ಜ್ಯೋತಿಷಿಗಳ ಹತ್ರ ಹೋದರು, ಹೋಮ ಹವನ ರಾತ್ರಿ ಹಗಲಿ ಮಾಡಿದರು, ಆ ಬಾಬಾ ಈ ಬಾಬಾನ ಕಡೆ ಹೋದರು, ಆದರೆ ಯಾವುದೂ ಫಲ ಕೊಡಲಿಲ್ಲ. ಆರೋಗ್ಯ ಪದೇ ಪದೇ ಕೆಡ್ತಾ ಹೋದರೂ ಸಹಿತ ಈ ಧೈರ್ಯವಂತ ಮಹಿಳೆ ಈಗ ವಿಧಾನ ಪರಿಷತ್ತಿಗೆ ಎದೆಗುಂದದೆ, ಯಾವುದಕ್ಕೂ ವಿಚಾರ ಮಾಡದೆ, ಅನೇಕ ಕಷ್ಟ ಕಾರ್ಪಣ್ಯಗಳು ಬಂದರೂ ಸಹಿತ ಇದೇ ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡುವ ಸಲುವಾಗಿ ಈಗ ದೆಹಲಿ ಹೈಕಮಾಂಡ್ ಪ್ರಿಯಾಂಕಾ ವಾಡ್ರಾ ಮತ್ತು ರಾಹುಲ್ ಗಾಂಧಿಗೆ ಇದೇ ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ, DK Shivakumar ಮನವರಿಕೆ ಮಾಡಿ ಕೊಡಾಕತ್ತಾರ. ಇನ್ನು ಲಿಸ್ಟ್ ಹೊರಗೆ ಬಳತೈತಿ. ಇನ್ನು ವೀಣಾ ಕಾಶಪ್ಪನವರು ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯ, ಮುಂಬರುವ ದಿನಗಳಲ್ಲಿ ಮಂತ್ರಿ. ಕಡಕ್ಕ ಜವಾರಿ ಕಾಕನ ಭವಿಷ್ಯ ನಿಶ್ಚಯ. ಯಾಕಂದರೆ ಪಾರ್ಲಿಮೆಂಟದಲ್ಲಿ ಭವಿಷ್ಯ ನುಡಿದಂಥ ಆ ಭವಿಷ್ಯವನ್ನು ನುಚ್ಚು ನೂರು ಮಾಡಿದವರು ಯಾರು?
ಆ ನುಚ್ಚು ನೂರು ಮಾಡಿದಂಥ ಭಗ್ನ ಕನಸುಗಾರರು ಯಾರು ಅನ್ನೋದು ಎಲ್ಲರಿಗೂ ಗೊತ್ತಿರಿಸುವ ವಿಷಯ ಬರುವ ದಿನಗಳಲ್ಲಿ ಗೊತ್ತಾಗ್ತೈತಿ. ಹಂಗಾದ್ರೆ ಕಡಕ ಜವಾರಿ ಕಾಕ, ವೀಣಾ ಕಾಶಪ್ಪನವರ ಅಭಿಮಾನಿಗಳು, ಎಲ್ಲ ಜಾತಿ ಧರ್ಮದವರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಂಥ ಈ ಮಿನುಗುತಾರೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ, ಮತ್ತೊಂದು ಸುದ್ದಿ ತೊಗೊಂಬರ್ಲ್ರಿ. ನಮಸ್ಕಾರ.